ಒಡೆದ ಕನ್ನಡಿ ಉಪಯೋಗಿಸಬಹುದೇ? ಮುಖದ ಸೌಂದರ್ಯವನ್ನು ಎತ್ತಿ ತೋರಿಸುವ ಕನ್ನಡಿಯು ಹೆಣ್ಣು ಮಕ್ಕಳ ಆಪ್ತ ಸ್ನೇಹಿತೆಯೂ ಹೌದು. ಪುರಾಣಗಳ ಪ್ರಕಾರ ಕನ್ನಡಿಗೂ ಮಹಾಲಕ್ಷ್ಮಿಗೂ ಅವಿನಾಭಾವ ಸಂಬಂಧವಿದೆ. ಆದುದರಿಂದ ನಿಮಗೆ ತಿಳಿದೋ ತಿಳಿಯದೆಯೋ ಕನ್ನಡಿ ಒಡೆದು ಹೋದರೆ ಅದನ್ನು ಮನೆಯಲ್ಲಿ ಇಡಬಾರದು, ಅದರಲ್ಲಿ ಮುಖ ನೋಡಬಾರದು ಎಂದು ಹೇಳುತ್ತಾರೆ. ಇನ್ನು ಕೆಲವರು ಕಲೆಯಾದ, ಮಾಸಿದ ಕನ್ನಡಿಯ ಬಳಕೆ ಅನಾಹುತದ ಸಂಕೇತ ಎನ್ನುತ್ತಾರೆ. ಒಟ್ಟಿನಲ್ಲಿ ಒಡೆದು ಹೋದ ಕನ್ನಡಿಯಿಂದ ಕೆಡುಕು ಸಂಭವಿಸುತ್ತದೆ ಎನ್ನುವುದು ಪೂರ್ವಗ್ರಹ ಪೂರ್ವಾಗ್ರಹದಂದುಕೊಂಡಿದ್ದಾರೆ. ಕನ್ನಡಿಯ ಚೂರು ದೇಹಕ್ಕೆ ತಾಗಿದರೆ ಅದರಿಂದ ಗಾಯಗಳಾಗುವುದಂತೂ ಸತ್ಯ. ಮನೆಯಲ್ಲಿ ಜೇಡರ ಬಲೆ ಇದ್ದರೆ, ಮನೆಯ ಮೇಲ್ಛಾವಣಿಯಲ್ಲಿ ಜೇಡರ ಬಲೆ ಇದ್ದರೆ ಅದನ್ನು ಹಾಗೆ ಬಿಡಬಾರದು ಎಂದು ಹೇಳುವುದು ನೀವೆಲ್ಲರೂ ಕೇಳಿದ್ದೀರಿ. ವಾಸ್ತು ತಜ್ಞರ ಪ್ರಕಾರ ಮನೆಯ ಕೋಣೆಯಲ್ಲಿ ಜೇಡರ ಬಲೆ ಇದ್ದಿದ್ದರೆ ಇದ್ದರಲ್ಲಿ ಕುಟುಂಬದಲ್ಲಿ ಅಶಾಂತಿ, ಆರ್ಥಿಕ ಸಮಸ್ಯೆಗಳು ಉದ್ಭವಿಸುತ್ತವೆ. ಪೂಜಾ ಕೊಠಡಿಯಲ್ಲಿ ಜೇಡರ ಬಲೆ ಇದ್ದರೆ ಕೆಲವು ಅವಘಡಗಳಿಗೆ ಕಾರಣವಾಗುತ್ತದೆ ಎಂದು, ಅಡುಗೆ ಮನೆಯಲ್ಲಿ ಜೇಡರ ಬಲೆ ಇದ್ದರೆ ಅದು ದುರದೃಷ್ಟದ ಸಂಕೇತ ಎಂದು ಹೇಳಲಾಗುತ್ತದೆ. ನಂಬಿಕೆಗಳೇನೇ ಇರಬಹುದು, ಜೇಡರ ಬಲೆಗಳು ಮನೆಯ ಸೌಂದರ್ಯವನ್ನು ಹಾಳು ಮಾಡುವುದಂತೂ ಸತ್ಯ. ಆದುದರಿಂದ ಜೇಡರ ಬಲೆಗಳಿಂದ ನಮ್ಮ ಮನೆಯನ್ನು ಮುಕ್ತಗೊಳಿಸೋಣ. ಮೂಗುತಿ ಧರಿಸೋದ್ಯಾಕೆ? ಹೆಣ್ಣು ಮಕ್ಕಳು ಮೂಗುತಿ ಧರಿಸುವುದು ಸಂಪ್ರದಾಯ ಹಿಂದೂ ಧರ್ಮದಲ್ಲಿದೆ. ವೈಜ್ಞಾನಿಕತೆಯ ಪ್ರಕಾರ ಚಿಕ್ಕ ವಯಸ್ಸಿನಲ್ಲಿ ಮೂಗುತಿ ಚುಚ್ಚು ಚುಚ್ಚುವುದರಿಂದ ಹೆಣ್ಣು ಮಕ್ಕಳ ಕೋಪ ನಿಯಂತ್ರಣದಲ್ಲಿರುತ್ತೆ. ಇನ್ನು ಮೂಗುತಿ ಎಡಭಾಗದಲ್ಲಿ ಧರಿಸುವುದರಿಂದ ಗರ್ಭ ಗರ್ಭಕೋಶಗಳ ಸಮಸ್ಯೆ ನಿವಾರಣೆ, ಸುಖಪ್ರಸವ, ಕಣ್ಣು ಕಿವಿಗೆ ಸಂಬಂಧಿಸಿದ ನರಗಳ ಸಮಸ್ಯೆಗೆ ಪರಿಹಾರವಾಗುತ್ತದಂತೆ. ಇತ್ತೀಚೆಗೆ ಮೂಗುತಿಯನ್ನು ಅಲಂಕಾರ ವಸ್ತುವಾಗಿ ಬಳಸಲಾಗುತ್ತಿದೆಯಾದರೂ ಇದು ಸ್ತ್ರೀಯರ ಉತ್ತಮ ಆರೋಗ್ಯಕ್ಕೂ ಪ್ರಯೋಜನಕರವಾಗಲಿದೆ. ಉಗುರು ಕಚ್ಚುವ ಅಭ್ಯಾಸ ನಿಮಗಿದೆಯಾ? ಕೆಲವರು ಒಂಟಿಯಾಗಿದ್ದಾಗ, ಗಾಢವಾಗಿ ಯೋಚಿಸಿ ಯೋಚನೆಯಲ್ಲಿದ್ದಾಗ, ಆತಂಕಕ್ಕೊಳಗಾದಾಗ ಉಗುರು ಕಚ್ಚುವುದು ನೋಡು ನೋಡುತ್ತೀರಿ. ಇದು ಕೆಟ್ಟ ಅಭ್ಯಾಸವೆಂದು ಅವರಿಗೆ ತಿಳಿದಿದ್ದರೂ ಆ ಅಭ್ಯಾಸವನ್ನು ಅವರಿಗೆ ಎಷ್ಟು ಸುಲಭವಾಗಿ ಬಿಡಲು ಸಾಧ್ಯವಿಲ್ಲ. ಶಾಸ್ತ್ರದ ಪ್ರಕಾರ ಉಗುರು ಕಚ್ಚುವ ಅಭ್ಯಾಸ ಶನಿ ಸಂಕೇತ ಎಂದು ಹೇಳಲಾಗುತ್ತದೆ. ಆದರೆ ಮನಃಶಾಸ್ತ್ರದ ಪ್ರಕಾರ ಅತಿಯಾದ ಸಂಕೋಚ, ಭಯ, ಕೆಲವೊಂದು ಸಂದರ್ಭಗಳಿಂದ ತಪ್ಪಿಸಿಕೊಳ್ಳುವುದು ಸುಲಭವಾಗಿ ಈ ಅಭ್ಯಾಸ ತನ್ನಿಂತಾನೇ ರೂಢಿಯಾಗುತ್ತದೆ. ಮೆರುಗು ಹೆಚ್ಚಿಸುವ ಮದರಂಗಿ. ಮದರಂಗಿ ಇಲ್ಲದೆ ಮದುವೆಯೇ ನಡೆಯೋದಿಲ್ಲ ಎನ್ನುವ ಸಂಪ್ರದಾಯ ಭಾರತೀಯರಲ್ಲಿದೆ. ಮದರಂಗಿಗೆ ಎಲ್ಲ ಧರ್ಮದಲ್ಲಿ ವಿಶೇಷ ಸ್ಥಾನವಿದೆ. ಹೀಗಾಗಿ ಅನೇಕರು ಮದುವೆಯಷ್ಟೇ ಅದ್ಧೂರಿಯಾಗಿ ಮದರಂಗಿ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಮದುವೆ ಹಿಂದಿನ ದಿನ ವಧುವರರಿಗೆ ಅರಿಶಿನ ಶಾಸ್ತ್ರದ ನಂತರ ನಡೆಯುವುದೇ ಮದರಂಗಿ ಶಾಸ್ತ್ರ. ನೈಸರ್ಗಿಕವಾಗಿ ದೊರೆಯುವ ಮದರಂಗಿ ಎಲೆಗಳು ಒತ್ತಡ, ಸುಸ್ತು ನಿವಾರಿಸುವ ಗುಣವಿದೆ. ಹಳ್ಳಿಗಳಲ್ಲಿ ಇಂದಿಗೂ ಮದರಂಗಿ ಶಾಸ್ತ್ರಕ್ಕೆ ಮದರಂಗಿ ಗಿಡದ ಎಲೆಗಳನ್ನು ನುಣ್ಣಗೆ ರುಬ್ಬಿ ಅದನ್ನು ಬಳಸಲಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮದರಂಗಿ ಶಾಸ್ತ್ರಕ್ಕೂ ಅಂಗಡಿಗಳಲ್ಲಿ ಸಿಗುವ ಮದರಂಗಿ ಟ್ಯೂಬಿನ ಮೇಲೆ ಮೊರೆ ಹೋಗುವವರೇ ಹೆಚ್ಚು. ಒಟ್ಟಿನಲ್ಲಿ ಸಾಕಷ್ಟು ಔಷಧೀಯ ಗುಣಗಳನ್ನು ಹೊಂದಿರುವ ಮದರಂಗಿಯನ್ನು ಶಾಸ್ತ್ರದ ಜೊತೆಗೆ ಅಲಂಕಾರವಾಗಿಯೂ ಬಳಸುತ್ತಾರೆ. ತೆಂಗಿನಕಾಯಿ ವಿಶೇಷ ಸ್ಥಾನ. ಸಾಕಷ್ಟು ಔಷಧ ಔಷಧಿ ಗುಣಗಳನ್ನು ಹೊಂದಿರುವ ತೆಂಗಿನಕಾಯಿಗೆ ಪೂಜೆ ಇನ್ನಿತರ ಕಾರ್ಯಕ್ರಮಗಳಲ್ಲಿ ವಿಶೇಷ ಸ್ಥಾನವಿದೆ. ತೆಂಗಿನಕಾಯಿ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಸಾಮರ್ಥ್ಯ ಇದೆ. ಹೀಗೆ ಯಾರಿಗಾದರೂ ದೃಷ್ಟಿ ಶಕ್ ದುಷ್ಟಶಕ್ತಿಗಳ ತೊಂದರೆ ಇದ್ದಲ್ಲಿ ಆತನಿಗೆ ತೆಂಗಿನಕಾಯಿಯಿಂದ ದೃಷ್ಟಿಯನ್ನು ತೆಗೆಯುವ ಸಂಪ್ರದಾಯವಿದೆ. ಹೊಸ ಕೆಲಸಗಳನ್ನು ಆರಂಭಿಸುವ, ಅಂಗಡಿ ತೆರೆಯುವಾಗ, ಗೃಹ ಗೃಹ ಪ್ರವೇಶ ಇನ್ನಿತರ ಶುಭ ಕಾರ್ಯಕ್ರಮಗಳಲ್ಲಿ ತೆಂಗಿನಕಾಯಿಯನ್ನು ಒಡೆಯಲಾಗುತ್ತದೆ. ಹೀಗೆ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಗಳು ಇದ್ದರೆ ದೂರವಾಗುತ್ತವೆ ಎಂಬ ನಂಬಿಕೆ ಇದೆ.